ನಮಗೆ ಆ ಗ್ರಹಗತಿಗಳು ಸರಿಯಿಲ್ಲ. shani ಗ್ರಹ ಎನ್ನುವಂಥದ್ದು ಕಷ್ಟ ಕೊಡುವಂತಹ ಗ್ರಹ ಅಲ್ಲ. 7.5 ಅಂದ ತಕ್ಷಣವೇ ನಮಗೆ ಭಯ ಬರುವಂಥದ್ದು. shani ಮುದ್ರೆಯ ಬಗ್ಗೆ ನಿಮಗೆ ಹೇಳುವಂಥದ್ದು. ನಮ್ಮ ಜಾತಕದಲ್ಲಿ shani ಗ್ರಹ ಈಗ ನಡೆಯುವಂಥದ್ದು ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ನೀವು ಎದುರುವಂಥ ಅವಶ್ಯಕತೆ ಇಲ್ಲ. ನಮಸ್ಕಾರ ಆತ್ಮೀಯರೇ, hamsayoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವಾರದಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಿಮಗಾಗಿ ಕೊಡುವಂಥದ್ದು. ಹಿಂದಿನ ದಿನ ಕೂಡ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ ಇದು. ಈ ಅತ್ಯಂತ ಲಾಭದಾಯಕವಾಗಿರುವಂಥದ್ದು. ನಮಗೆ ಆ ಗ್ರಹಗತಿಗಳು ಸರಿಯಿಲ್ಲ ಎನ್ನುವಂಥದ್ದು ಆಗಿರಬಹುದು. ನಾವು ಜೀವನದಲ್ಲಿ ಏನೇ ಮಾಡಿದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಾವು ಸೋಲನ್ನು ಅನುಭವಿಸುವಂಥದ್ದು ಕೂಡ ಸಹಜವಾಗಿರುತ್ತೆ. ಇವತ್ತಿನ ದಿನ shani ಮುದ್ರೆಯ ಬಗ್ಗೆ ನಿಮಗೆ ಹೇಳುವಂಥದ್ದು. ಈಗ ಕೆಲವೊಬ್ಬರಿಗೆ 7.5 ಅನ್ನುವಂಥದ್ದು ಇರುತ್ತೆ, ಬಂದಿರುತ್ತೆ, ಬಂದಿದೆ ಅಂತ ಹೇಳುವಂಥದ್ದು ಆಗಿರುತ್ತೆ. 7.5 ಅಂದ ತಕ್ಷಣವೇ ನಮಗೆ ಭಯ ಬರುವಂಥದ್ದು, ಆತಂಕ ಬರುವಂಥದ್ದು, ಎಲ್ಲ ಕಷ್ಟಗಳು ನನಗೇ ಬರುತ್ತೆ ಎನ್ನುವಂತಹ ಭ್ರಮೆಯಲ್ಲಿ ಕೂಡ ನಾವಿದ್ದು ಆ ಕಷ್ಟಗಳಿಗೆ ಕೂಡ ನಾವೇ ಕಾರಣಕರ್ತರಾಗ್ತೀವಿ ಕೆಲವೊಮ್ಮೆ. shani ಗ್ರಹ ಎನ್ನುವಂಥದ್ದು ಕಷ್ಟ ಕೊಡುವಂತಹ ಗ್ರಹ ಅಲ್ಲ, ಕ್ರೂರವಾಗಿರುವಂಥ ಗ್ರಹ ಅಲ್ಲ. ಅದು ನಮಗೆ ಜೀವನದಲ್ಲಿ ಪಾಠ ಕಲಿಸುವಂಥ ಒಂದು ಸರಿಯಾದ ರೂಪುರೇಷೆಗಳನ್ನು ನಮ್ಮ ಜೀವನಕ್ಕೆ ನೀಡುವಂಥ ಒಂದು ಗ್ರಹ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಆ ಸಾಡೆ ಸಾತ್ shani ದೋಷ, shani ದಶಭುಕ್ತಿ, ನಮ್ಮ ಜಾತಕದಲ್ಲಿ shani ಗ್ರಹ ಈಗ ನಡೆಯುವಂಥದ್ದು ಅನ್ನುವಂಥದ್ದು ಇರುತ್ತೆ. ಆದಾಗ ನಾವು ಎಲ್ಲರೂ ಕೂಡ ಭಯಪಡ್ತೀವಿ. ಕೆಲವೊಬ್ಬರು ಜ್ಯೋತಿಷ್ಯರು ಕೂಡ ನಿಮಗೆ ಎದುರಿಸುವಂಥದ್ದು ಕೂಡ ಆಗಿರುತ್ತೆ ಕೆಲವೊಂದು ಕಡೆ. ಅದಕ್ಕೆ ನೀವು ಎದುರುವಂಥ ಅವಶ್ಯಕತೆ ಇಲ್ಲ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನನ್ನ ಹೆಸರು ಸುಭಾಷ್ ಅಂತ. ನಾನು ಕಲಬುರಗಿಯಿಂದ ಬಂದಿದ್ದೇನೆ. ನನಗೆ ಹಲವಾರು ಸಮಸ್ಯೆಗಳಿದ್ದು, ಈ ಹಂಸ ಯೋಗ ವಾಹಿನಿ ಟ್ರಸ್ಟ್ನಲ್ಲಿ ಬಂದ ನಂತರ ನನಗೆ ಇರುವಂಥ ರೋಗಗಳೆಲ್ಲ ಹೋಗಿವೆ. ಎಲ್ಲ ಮುದ್ರೆಗಳನ್ನು ಕಲ್ತ್ಕೊಂಡು ಯಾವುದೇ ರೋಗ ಇರಲಿ ಕಡಿಮೆ ಆಗುತ್ತೆ. ನನಗೆ ಸುಮಾರು ಭಯ ಜಾಸ್ತಿ ಇತ್ತು. ಇಲ್ಲಿ ಯೂಟ್ಯೂಬಲ್ಲಿ ಇವರೊಂದು ಚಾನಲ್ ಇದೆ, ಆ ಚಾನಲ್ನ ನೋಡಿಯೇ ನಾನು ಅರ್ಧ ಕಲಿತಿದ್ದೆ, ಅರ್ಧ ಇಲ್ಲಿ ಬಂದ ನಂತರ ಅರ್ಧ ಅರ್ಧ ಪೂರ ಕಲಿತಿದ್ದೇನೆ. ಯಾರಾದರೂ ಆಸಕ್ತಿವಂತರಿದ್ದರೆ ಬಂದು ಕಲ್ತ್ಕೋಬೋದು.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು. ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ನಾನು ನಿಮಗೆ ಅತ್ಯಂತ ಅದ್ಭುತವಾದಂಥ ಮುದ್ರೆಯನ್ನು ನಿಮಗೆ ಹೇಳಿಕೊಡ್ತೀನಿ, ಸಹಜವಾಗಿ ಮಾಡುವಂಥ ಮುದ್ರೆ. ಈಗ ಬನ್ನಿ, ಆ ಮುದ್ರೆಯನ್ನು ಮಾಡುವಂಥದ್ದು ಹೇಗೆ ಎನ್ನುವಂಥದ್ದು ನೋಡೋಣ. ಜ್ಯೋತಿಷ್ಯದ ಪ್ರಕಾರ ಆಗಿರಬಹುದು, ಪಂಚಭೂತಗಳ ಪ್ರಕಾರ ಆಗಿರಬಹುದು. ಈ ಬೆರಳು shani ಬೆರಳು ಎನ್ನುವಂಥದ್ದು ವಾಡಿಕೆಯಲ್ಲಿ ಇದೆ. ಇದು ಗುರು ಬೆರಳು, ಇದು ಸೂರ್ಯ ಬೆರಳು, ಇದು ಬುಧ ಬೆರಳು, ಇದು ಶುಕ್ರ ಬೆರಳು ಅನ್ನುವಂಥದ್ದು ವಾಡಿಕೆ ಇದೆ. ಅದು ಇರಲಿ. ಈ ಮುದ್ರೆಯನ್ನು ಈ ರೀತಿ ಮಾಡುವಂಥದ್ದು ಇದೆ. ಇದು ಆಕಾಶ ಮುದ್ರೆಯನ್ನು ಹೋಲುವಂಥದ್ದು, ಆಕಾಶ ಮುದ್ರೆ ಅಂತಲೂ ಕರೆಯುವಂಥದ್ದು ಇದೆ. ಆದರೆ ಇಷ್ಟೇ ಮಾಡಿದ್ರೆ ಸಾಲದು.
ಇದನ್ನು ಮಾಡುವಂಥ ವಿಧಾನ ಬೇರೆ ರೀತಿಯಲ್ಲಿ ಇದೆ. ಮೊದಲಿಗೆ ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ಈ ಎಡಗೈ ಎರಡೂ ಬೆರಳುಗಳನ್ನು ಸಮ್ಮಿಲನ ಮಾಡುವಂಥದ್ದು. ಈ ನಾವು ಎಲ್ಲ ಗ್ರಹಗಳು ಗ್ರಹಗತಿಗಳಿಂದ ನಮ್ಮ ಜೀವನದ ಆಗು ಹೋಗುಗಳನ್ನು ನಿಂತಿರುವಂಥದ್ದು, ಮುಖ್ಯವಾಗಿ ನಮ್ಮ ಭೂಮಿ ಮತ್ತು ಸೂರ್ಯ. ಆ ಗ್ರಹಗತಿಗಳಲ್ಲಿ ಏನೇ ವ್ಯತ್ಯಾಸ ಆದರೂ ಕೂಡ ನಮ್ಮದು ಕೂಡ ನಮ್ಮ ದೇಹ ಎನ್ನುವಂಥದ್ದು ಪಂಚಭೂತಗಳಿಂದ ಸೃಷ್ಟಿಯಾಗಿರುವಂಥ ಈ ದೇಹ. ಈ ದೇಹದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಕೂಡ ವೈಫಲ್ಯ ಬರುವಂಥದ್ದು. ಹೊರಭಾಗದಲ್ಲಿ ಇರುವಂಥ ಭೂಮಿಯಲ್ಲಿ ಕೂಡ ವ್ಯತ್ಯಾಸ ಆದಾಗ ಕೂಡ ನಾವೇ ಅದನ್ನು ಅನುಭವಿಸುವಂಥದ್ದು. ಅದೇ ರೀತಿ ನಮ್ಮ ಗ್ರಹಗಳು ಸೂರ್ಯ, ಚಂದ್ರ ಇರಬಹುದು, ಅನೇಕ ರೀತಿಯಲ್ಲಿ ಇದ್ದರೂ ಕೂಡ ನಾವು ಅದನ್ನೇ ಸಹಜವಾಗಿ ನಾವು ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ವ್ಯತ್ಯಾಸ ಏನೇ ಆಗಲಿ ಅದನ್ನು ಆತುರ ಪಡದೆ, ಭಯಪಡದೆ, ದುಗುಡದಿಂದ ಓಡಿ ಹೋಗದೆ ನಿಂತು ಅದನ್ನು ಏನು ಆಗಿದೆ ಎನ್ನುವಂಥ ಎದುರಿಸುವಂಥ ಸಾಮರ್ಥ್ಯ ನಮ್ಮದಾಗಬೇಕು. ಅದಕ್ಕಾಗಿ ಈ ಮುದ್ರೆ ನಿಮಗೆ ತುಂಬ ಸಹಾಯ ನೀಡುತ್ತೆ. ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಸಹಜವಾಗಿ ಎಡಗೈಯನ್ನು ಈ ರೀತಿ ಇಟ್ಕೊಳ್ಳುವಂಥದ್ದು. ಈ ಭಾಗಕ್ಕೆ, ಕೆಳಭಾಗಕ್ಕೆ, ಈ ಎಡಗೈ ಈ ಪೊಸಿಷನ್ನಲ್ಲಿ ಇರಬೇಕು. ಮೊದಲಿಗೆ ಬೆರಳು ಇರಲಿ, ಅದನ್ನು ನಾನು ಹೇಳ್ತೀನಿ ಆನಂತರ. ಆನಂತರ ಬಲಗೈ ಏನಿದೆ ನೋಡಿ, ಈ ಮಧ್ಯದ ಗಿಣ್ಣು ಅಂತ ನಾವು ಏನು ಹೇಳ್ತೀವಲ್ಲ, ಈ ಗಿಣ್ಣಿನ ಒಳಗಡೆ ಈ ಕೈಯಿಂದ ನಾವು ಬೆರಳನ್ನು ಹಿಡಿಯ ತೋರಿಸ್ತೀನಿ ನಿಮಗೆ, ಗೊಂದಲ ಬೇಡ ಯಾವುದೇ ಕಾರಣಕ್ಕೂ. ಈ ಕೈನ ಈ ರೀತಿ ತಂದ್ವಿ, ಈ ಕೈನ ಈ ಪೊಸಿಷನ್, ಈ ಬೆರಳುಗಳು ಎರಡು ಏನಿದೆ, ಈ ಬೆರಳನ್ನು ಬಲಗೈನ ಮಧ್ಯದ ಬೆರಳನ್ನು ಈ ಗಿಣ್ಣಿನ ಕ್ರಾಸ್ ಆಗದೆ ಈ ರೀತಿ ಹಿಡಿಬೇಕು. ಕೆಳಭಾಗದಲ್ಲಿ ಕೂಡ ಕ್ರಾಸ್ ಆಗಬಾರ್ದು. ಕೆಳಭಾಗದ ಬೆರಳು ಸ್ವಲ್ಪ ಬೆಂಡ್ ಮಾಡಿದ್ರೆ ಈ ಗಿಣ್ಣಿನ ಒಳಭಾಗಕ್ಕೆ ಬರುತ್ತೆ. ಈ ಭಾಗಕ್ಕೆ ನೀವು ಈ ಹಿಡಿದು ಈ ರೀತಿ ಸಹಜವಾಗಿ ಈ ಬೆರಳನ್ನು ಅಂಗೈ ಮೇಲ್ಮುಖವಾಗಿರಬೇಕು, ಬಲಗೈದು ಈ ರೀತಿ ಹಿಡಿಯುವಂಥದ್ದು. ಈಗ ಹಿಡಿದಾಗ ನಿಮಗೆ ಇದು shani mudra ಅಂತ ಕರೆಯುವಂಥದ್ದು ವಾಡಿಕೆಯಲ್ಲಿ ಇದೆ ನೋಡಿ. ಇಲ್ಲಿ ಎರಡು ರೀತಿಯಾದ ಮುದ್ರೆಗಳನ್ನು ಸೇರಿ ಇರುವಂಥದ್ದು, shani mudra, ಆಕಾಶ ಮುದ್ರ. ಈಗಿಡಿದಾಗ ಕುಬೇರ ಮುದ್ರೆ ಕೂಡ ಆಯಿತು ಅಲ್ವಾ? ಅದಕ್ಕಾಗಿ ಒಂದಕ್ಕೊಂದು ಸೇರುತ್ತೆ. ಇಲ್ಲಿ ನಾವು ಏನಾದರೂ ಆರ್ಥಿಕವಾಗಿ ಹಿಂದೆ ಉಳಿದಾಗ, ರೋಗ ರುಜಿನಗಳು ಜಾಸ್ತಿ ಆದಾಗ ಭಯ ಬರುವಂಥದ್ದು, ಏನಾಯಿತು ಎತ್ತಾಯಿತು ಅಂತ ಗೊತ್ತಾಗದೆ ನಮಗೆ ಕಾಡುವಂಥ ಮನಸ್ಥಿತಿ ನಮ್ಮದು ಆಗುತ್ತೆ. ಆ ಮನಸ್ಥಿತಿಗೆ ಇದನ್ನು ಉತ್ತಮವಾದ ರೀತಿಯಲ್ಲಿ ನಿಮಗೆ ಸಹಾಯ ನೀಡುವಂಥದ್ದು ಈ ಮುದ್ರೆ. ಈ ಮುದ್ರೆಯನ್ನು ಸಹಜವಾಗಿ ಹಿಡಿದು ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಶ್ವಾಸವನ್ನು ಎಳೆದು ಸ್ವಲ್ಪ ಹೊತ್ತು ಹಾಗೆ ನಿಲ್ಲಿಸಿ ಹಾಗೆ ಶ್ವಾಸವನ್ನು ಬಿಡುವಂಥದ್ದು.
ಈ ರೀತಿ 5 ನಿಮಿಷಗಳ ಕಾಲ ಅಥವಾ 10 ನಿಮಿಷಗಳ ಕಾಲ ನೀವು ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಗೊಂದಲಗಳು ಏನಾದರೂ ಸೃಷ್ಟಿಯಾಗಿದ್ದಲ್ಲಿ ಅದು ಕಮ್ಮಿ ಆಗುತ್ತೆ. ಹಾಗೆ ನೀವು ಇದರಲ್ಲಿ ಮಂತ್ರವನ್ನು ಕೂಡ ಜಪ ಮಾಡಬಹುದು. ಯಾವ ಮಂತ್ರ ಅಂತಂದರೆ ಶನೇಶ್ವರ ಮಂತ್ರ. ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳುವಂಥದ್ದು. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳುವಂಥದ್ದು. ಇದನ್ನು ಕೂಡ 10 ನಿಮಿಷಗಳ ಕಾಲ ನೀವು ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ಈ ಮಂತ್ರವನ್ನು ಜಪ ಮಾಡುವುದರಿಂದ, ಮಾನಸಿಕವಾಗಿ ಜಪ ಮಾಡುವುದರಿಂದ ನಿಮಗೆ ಉನ್ನತವಾದ ಲಾಭದಾಯಕ ನಿಮ್ಮದಾಗುತ್ತೆ. ಈ ಮುದ್ರೆಗಳು ಹಾಗೆ ನಿಮಗೆ ಎಲ್ಲವನ್ನು ಕೊಡುವಂಥದ್ದು, ಸಹಜವಾಗಿ ಕೊಡುವಂಥದ್ದು, ಈ ಖರ್ಚು ವೆಚ್ಚಗಳ ಇಲ್ಲದೇ ಕೊಡುವಂಥದ್ದು, ಸಹಜವಾಗಿ ಅಲ್ಲಿ ಇಲ್ಲಿ ಓಡಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಇದರ ಜೊತೆಯಲ್ಲಿ ಕೂಡ ನೀವು ಈ ಅಗ್ನಿಹೋತ್ರ ಎನ್ನುವಂಥ ಯಜ್ಞವನ್ನು ಕೂಡ ನೀವು ಮಾಡಿದಾಗ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಬದಲಾವಣೆಗಳನ್ನು ಕಾಣುವಂಥ ಸ್ಥಿತಿಗೆ ಬರುತ್ತೆ. ಸಾಧ್ಯ ಆದರೆ ಪ್ರಯತ್ನಪಟ್ಟು ಮಾಡಿ ಅಗ್ನಿಹೋತ್ರ ಮಹಾಯಜ್ಞವನ್ನು ಒಂದು ಬಾರಿ ಆದರೂ ಮಾಡಿ, 2 ಬಾರಿ ಆದರೂ ಮಾಡಿ. ನಿಮಗೆ ಅನುಕೂಲ ಒಂದು ಬಾರಿ ಆಗುತ್ತಂದರೆ ಒಂದೇ ಸಲ ಮಾಡಿ, ತೊಂದರೆ ಇಲ್ಲ. ವಾರಕ್ಕೆ 2 ದಿನ ಆಗುತ್ತಂದ್ರೂ ಕೂಡ ಅಷ್ಟೇ ಮಾಡಿ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ಪ್ರಾರಂಭ ಮಾಡಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾದ ಬದಲಾವಣೆಗಳು ಕಾಣ್ತಾ ಬರುತ್ತೆ. ಆ ಬದಲಾವಣೆಗಳು ಅಷ್ಟೇ ಸೀಮಿತ ಆಗಬಾರ್ದು, ಮತ್ತಷ್ಟು ಮೇಲೆ ಹೋಗಬೇಕು, ಮತ್ತಷ್ಟು ಬದಲಾವಣೆ ಕಾಣಬೇಕು, ಮತ್ತಷ್ಟು ಚೆನ್ನಾಗಿರಬೇಕು. ಆಗ ನಾವು ಬೇರೆಯವರಿಗೂ ಕೂಡ ನಮ್ಮಿಂದ ಸಹಾಯ ನೀಡುವುದಕ್ಕೆ ಸಹಾಯ ಆಗುತ್ತೆ. ಪ್ರಕೃತಿಯು ಕೂಡ ಉತ್ತಮವಾದಂಥ ಸಹಾಯ ನಮಗೆ ಆಗುತ್ತೆ. ಪ್ರಕೃತಿಯನ್ನು ರಕ್ಷಣೆ ಮಾಡೋಣ, ನಾವು ರಕ್ಷಣೆ ಮಾಡೋಣ. ನಾವು ಎಷ್ಟು ಚೆನ್ನಾಗಿರ್ತೀವಿ, ಮತ್ತೊಬ್ಬರಿಗೂ ಕೂಡ ನಾವು ಸಹಾಯ ನೀಡುವುದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಶಕ್ತಿ ಇರಬೇಕು. ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ರೀತಿ ಮುದ್ರೆಗಳು, ಈ ರೀತಿಯಾದಂಥ ಮಂತ್ರಗಳು, ಈ ರೀತಿಯಾದಂಥ ಯಜ್ಞಗಳು. ಯಜ್ಞವನ್ನು ಮಾಡುವುದಕ್ಕೆ ಕೆಲವೊಬ್ಬರು ಸಂಶಯ, ಅನುಮಾನಗಳನ್ನು ಪಡ್ತಾರೆ. ಯಾಕೆ ಅಂತಂದರೆ ನಾವು ಜಾತಿಯಲ್ಲಿ ಕೆಳಜಾತಿಯವರು ಅನ್ನುವಂಥದ್ದು ಇರುತ್ತೆ. ನೋಡಿ, ಇಲ್ಲಿ ಜಾತಿಗಳು ಎನ್ನುವಂಥದ್ದು ನಾವು ಮಾಡಿರುವಂಥದ್ದು, ನಮ್ಮ ಕಟ್ಟುಪಾಡುಗಳಿಂದ ಮಾಡಿರುವಂಥದ್ದು. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧವೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ಶೂದ್ರ, ಪ್ರತಿಯೊಬ್ಬ ಮನುಷ್ಯನು ಕ್ಷತ್ರಿಯ, ಪ್ರತಿಯೊಬ್ಬ ಮನುಷ್ಯನು ವೈಶ್ಯ, ಪ್ರತಿಯೊಬ್ಬ ಮನುಷ್ಯನು ಬ್ರಾಹ್ಮಣನೇ. ಆ ವಿಚಾರಗಳ ಧಾರೆಯಿಂದ ನಾವು ಈ ರೀತಿ ತಂದು ನಮ್ಮನ್ನು ನಿಲ್ಲಿಸಿರುವಂಥದ್ದು, ಜಾತಿ ಭೇದಗಳು ಎನ್ನುವಂಥ ವಿಚಾರಗಳಲ್ಲಿ ನಮ್ಮನ್ನು ನಿಲ್ಲಿಸಿರುವಂಥದ್ದು. ಹೇಳುವುದಕ್ಕೆ ನಾವು ಊಟ ಮಾಡ್ತೀವಲ್ಲ, ನಾವು ಪ್ರತಿಯೊಬ್ಬರು ಮಾನವರಾಗಬೇಕು. ಮಾನವರಾಗಿ ಮಾಧವನ ಸ್ಥಿತಿಗೆ ನಾವು ತಲುಪೋಣ. ಎಲ್ಲರೂ ಒಂದೇ, ಎಲ್ಲರೂ ಸಮಾನ ಎನ್ನುವಂಥದ್ದನ್ನು ಸಾರೋಣ. ಮೊದಲು ನಾವು ಈ ಥರ ಸಾರಬೇಕು ಅಂತಂದರೆ ಈ ರೀತಿ ಮುದ್ರೆಗಳನ್ನು ನೀವು ಅಳವಡಿಸಿಕೊಳ್ಳಲೇಬೇಕು. ಆಗ ನಿಮ್ಮತನ ಏನು ಎನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ. ನೀವು ಸದೃಢ ಕಾಯ ಹಾಕ್ತೀರಿ, ಇನ್ನೊಬ್ಬರಿಗೆ ಮಾರ್ಗದರ್ಶಕರು ಕೂಡ ಹಾಕ್ತೀರಿ. ಮತ್ತು ಹಾಗೆ ಕೆಲವೊಬ್ಬರು ಈ ಕೈಯಿಂದ ಹಿಡಿದೆಲ್ಲ ಹೀಗೆಲ್ಲ ಮಾಡಬಹುದಾ ಅಂತ ಕೇಳ್ತಾರೆ. ನಾನು ತೋರಿಸಿದ ರೀತಿಯಲ್ಲೇ ಮಾಡುವಂಥದ್ದು ಮಾಡ್ಕೋಬೇಕು. ಈ ಸ್ಥಿತಿಯಲ್ಲಿ ಹಿಡಿದು ಮಾಡುವಂಥದ್ದು, ಈ ಸ್ಥಿತಿ ನಿಮಗೆ ತೋರಿಸೋದಕ್ಕಾಗಿ ಅಷ್ಟೇ. ಈ ಕೈಯಿಂದ ಮಾಡುವಂಥದ್ದು ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಒಂದೇ ನಾನು ಏನು ತೋರಿಸಿದ್ದೀನಿ, ಈ ಪೊಸಿಷನ್, ಈ ಲಾಕ್ ಕೆಳಗಡೆ ಇಷ್ಟೇ ಈ ಮುದ್ರೆ ಮಾಡುವಂಥದ್ದು. ಇಷ್ಟು ಮಾಡಿ ನಿಮ್ಮ ಜೀವನದ ಅನೇಕ ರೀತಿಯಾದ ಎಡರು ತೊಡರುಗಳನ್ನು ಸಂಪೂರ್ಣವಾಗಿ ನಿವಾರಿಸಿ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.